ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಸಹಭಾಗಿತ್ವದಲ್ಲಿ ಮಾಡಲಿಕ್ಕೆ ಬಿಡುವುದಿಲ್ಲ. ಇದು ಮೊದಲನೇ ಸ್ಪಷ್ಟೀಕರಣ, ಮೊದಲಿಂದ ಹೇಳ್ಕೊತ ಬಂದಿದ್ದೇನೆ. ಇದು ಎಲ್ಲಿ ಹೋಗ್ತದ ಹೋಗ್ಲಿ ಹೋರಾಟ, 12 ದಿವಸ ಹೋಗ್ತದ, 1 ವರ್ಷ ಹೋಗ್ತದ, 1 2 ವರ್ಷ ಹೋಗ್ತದ, 3 10 ವರ್ಷ ಹೋದ್ರೂ ಪರವಾಗಿಲ್ಲ. ಏನೇ ಇದ್ರು ಸಹಿತ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರಿ ಆಗೇ ಉಳಿಬೇಕು. ನಾವು ಸ್ವಂತ ಆದೇಶ ತಗೊಂಡೋಗ್ಬೇಕು, ಇಲ್ಲ ಇದ್ರೆ ನಮ್ಮ ಹೆಣಗಳು ಮನೆಗೆ ಹೋಗ್ಬೇಕು ಅಷ್ಟೇ. ಇದನ್ನು ತೀರ್ಮಾನ ಆಗಿದೆ ವೇದಿಕೆ ಮೇಲೆ. ನಾವು ಮೂಲ ಹೋರಾಟಗಾರರು 30 ವರ್ಷ 4 ಹೋರಾಟ ಬಂದಿದ್ದೇವೆ. ಯಾವುದೇ ಹೋರಾಟ ಮಾಡಿದ್ರು ಕೂಡ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ಎಂದೂ ಎದ್ದೋಗಿಲ್ಲ. ಮಾನ್ಯ ಸಚಿವರಿಗೆ ಕೂಡ ಗೊತ್ತಿದೆ. ಯಾಕಂದ್ರೆ ಸುಮ್ಮನೆ ಸರ್ಕಾರಕ್ಕೂ ಕೆಟ್ಟ ಹೆಸರಾಗಬಾರ್ದು. ಇಡೀ ದೇಶ ಅಂತಂದ್ರೆ ಕರ್ನಾಟಕ ಶರಣರ ನಾಡು, ಅದು ವಿಜಯಪುರ ಜಿಲ್ಲೆ ಬಸವಣ್ಣನ ನಾಡು, ಇಂಥದ್ದೇನು ಆಗ್ಬಾರ್ದು. ಆ ಕಾರಣಕ್ಕಾಗಿ ತಾವು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ಮತ್ತು ಕಳಕಳಿ ಇದ್ದವರು ತಾವೆಲ್ಲ. ನಾವು ಸುಮ್ಮನೆ ಇದು ಹುಡುಗಾಟಿಗೆ ಅಥವಾ ತಮ್ಮ ಮೆಚ್ಚು ಸಲ ಹೇಳೋದಿಲ್ಲ. ತಾವು ಉಸ್ತುವಾರಿ ಸಚಿವರಾಗಿದ್ದರೆ ಒಳ್ಳೆಯ ಒಂದು ಸರ್ಕಾರ ಮಟ್ಟದಲ್ಲೂ ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿ ತಾವು. ಇದನ್ನು ಕೂಡ ನಮ್ಮ ವಿಜಯಪುರ ಜಿಲ್ಲೆಯ ಜನರ ಸಂಕಷ್ಟವನ್ನು ಅರ್ಥಕೊಂಡು, ಯಾಕಂದ್ರೆ ರೈತರ ಮಕ್ಕಳು ಇರ್ತಾರೆ, ಕೂಲಿ ಕಾರ್ಮಿಕರ ಮಕ್ಕಳು, ಅವರು ರೈತಾಪಿ ಮಾಡಿದ್ರು ಕೂಡ ಮಕ್ಕಳು ಯಾಕೆ ವಿದ್ಯಾವಂತರಾಗಿ ಮೆಡಿಕಲ್ ಹೋಗಬಾರ್ದು, ಅವ್ರಿಗೆ ಆಸೆ ಇರ್ತದೆ. ಇವತ್ತು ಖಾಸಗಿ ಸಹಭಾಗಿತ್ವ ಕೂಡಿಸಿದ್ರೆ ಏನ್ ಪ್ರಯೋಜನ ಆಗ್ತದೆ? ಸರ್ಕಾರದ ಅರ್ಥನೇ ಇರಂಗಿಲ್ಲ. ಆ ಕಾರಣಕ್ಕಾಗಿ ಅದನ್ನ ಯಾವುದೇ ಕಾರಣಕ್ಕೂ PPP ಮಾದರಿಯಲ್ಲಿ ಮಾಡೋದನ್ನ ದಯಮಾಡಿ ಸರ್ಕಾರ ಕೈ ಬಿಡಬೇಕು. ತಾವು ಯಾವುದೇ ಸರ್ಕಾರ ಜೊತೆ ಚರ್ಚೆ ಮಾಡ್ತಿರತಕ್ಕಂಥ ಮಾತು ಬರಬಾರ್ದು ವೇದಿಕೆ ಮೇಲೆ. ಯಾಕಂದ್ರೆ ಸರ್ಕಾರ ತಾವೇ, ಮಂತ್ರಾಲಯರು ಸರ್ಕಾರ ತಾವೇ, ಸರ್ಕಾರ ಬಂದ ಇಡೀ ಸರ್ಕಾರ ಒಬ್ಬ ಬಂದ್ರೆ ಇಡೀ ವಿಧಾನಸಭೆ ಇಲ್ಲಿ ಬಂದ ನಾವು ತಿಳ್ಕೊತಾ ಇವತ್ತಿನ ದಿವಸ. ಅದಕ್ಕೆ ನೀವು ಏನ್ ಮಾಡ್ತಾರೋ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಮತ್ತು ವೈದ್ಯಕೀಯ ಸಚಿವರ ಜೊತೆಗೆ ಶರಣ್ ಪ್ರಕಾಶ್ ಪಾಟೀಲ್ ಜೊತೆ ಕೂತ್ಕೊಂಡು, ಇಲ್ಲ ವಿಜಯಪುರ ಜಿಲ್ಲೆಯಲ್ಲಿ ಹೋರಾಟ ಬಹಳ ಗಂಭೀರ ಸ್ವರೂಪ ಪಡಿತದೆ, ಇದು ನಮಗೂ ಕಷ್ಟ ಆಗ್ತದೆ, ನಾಳೆ ಯಾವುದೇ ಕಾರಣಕ್ಕೂ ತಾವು ಅದನ್ನ ಏನ್ ತೆಗೆದುಕೊಂಡಂತ ತೀರ್ಮಾನ ವಾಪಸ್ ಪಡೆದು ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಧೀನದಲ್ಲಿ ನಡೀಬೇಕು. ಸಾಕಷ್ಟು ವ್ಯವಸ್ಥೆ ಇದೆ, ಎಲ್ಲ ರೀತಿಯ ಅನುಕೂಲ ಇದ್ರು ಕೂಡ ಯಾಕೆ ಈ ರೀತಿ ಮಾಡ್ತಾ ಇದ್ರು? ನಮಗೊಂಥರ ಬಹಳ ನೋವು ಅನಿಸ್ತದೆ ಮನಸ್ಸಿಗೆ. ಏನ್ ವಿಜಯಪುರ ಜಿಲ್ಲೆಯ ಜನರು ಅಂದ್ರೆ ಸಾಧು ಅಂತ ತಿಳ್ಕೊಂಡು ಮಾಡಕತ್ತಾರೋ ಹೆಂಗೋ? ಸಮಾಧಾನ ಬಂದಿರೋದು. ಯಾಕೆ ಶರಣರ ನಾಡಪ್ಪ ಅಂದಾಗ ಸಮಾಧಾನ ಹೋಗ್ಬೇಕಂತ ಹೋಗ್ತಾರ. ಅದು ಎಲ್ಲಿವರೆಗೆ ಅದಕ್ಕೊಂದು ಕಾಲ ಇರ್ತದ, ಅದು ಕಾಲ ದಾಟ್ತು ಅಂತಂದ್ರ ಮುಂದೆ ಕ್ರಾಂತಿ ಆಗ್ತೈತ್ರಿ. ಅದು ಅಂತನ ಅವಕಾಶ ಕೊಡಬಾರ್ದು ಸರ್ಕಾರ. ಇವತ್ತು ಏನ್ ಮಾಡ್ತಾರೋ ಗೊತ್ತಿಲ್ಲ. ತಾವು ಬಂದಿದ್ದಾರೆ ವೇದಿಕೆಗೆ, ತಮಗ ಈ ಹೋರಾಟ ಸಮಿತಿಯ ಪರವಾಗಿ ನಾವು ಸ್ವಾಗತವನ್ನ ಕೋರ್ತೇವೆ. ಇದನ್ನ ತಾವು ಸ್ಪಷ್ಟೀಕರಣ ಕೊಟ್ಟು ಯಾವುದೇ ಕಾರಣಕ್ಕೂ ನಾವು ಖಾಸಗಿ ಮಾಡುವುದಿಲ್ಲ, 100ಕ್ಕೂ 100 ನಾವು ಸರ್ಕಾರದಿಂದ ಘೋಷಣೆ ಮಾಡ್ತೀವಿ ತಿಳ್ಕೊಂಡು ತಾವು ಹೇಳ್ತಿರ್ತಕ್ಕಂಥದ್ದು ಭರವಸೆ ನಮಗಿದೆ ಅಂತಕ್ಕ ಮಾತಾಡಿ ಸಂದರ್ಭ ಹೇಳ್ತೇನೆ.
ನಗರದಲ್ಲಿ ಬರ್ರಿ. ಏ ಡೆಪ್ಟಿ ಕಮಿಷನರ್ ಬಿಡು. ಬರ್ರಿ.
ಒಂದ್ ನಿಮಿಷ ಸರಿ ಹೋರಾಟಗಾರ ಒಂದ್ ನಿಮಿಷ ಬರ್ಲಿ ಅವ್ರ ಅಧಿಕಾರಿಗಳು. ಸರಿ ರೀ.
ಬರ್ರಿ ಬರ್ರಿ.
ಕೂತ್ಕೊಳ್ಳಿ, ನಾಲ್ಕು ಮಾತಾಡ್ತೀನಿ. ಬಿಡಪ್ಪ ಬಿಡಿ, ಶಾಂತ. ವಿಜಯಪುರ ನಗರದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ PPP ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿದೆ. ಅದು PPP ಬೇಡ, ಸರ್ಕಾರದಿಂದೇ ಆಗ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯ ಧುರೀಣರು, ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದ್ರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, MB ಪಾಟೀಲ್ರದ್ದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ರೆ ನಾನು ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು BLD ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, 250 ಅಡ್ಮಿಷನ್ ಆಗಿದೆ ಈಗ, 250 ಎರಡು ಕಾಲೇಜ್ ಅಷ್ಟು. ನನಗೆ ಬೇಕಾಗಿದ್ರೆ ಇನ್ನ ಒಂದಲ್ಲ ಇನ್ನ 10 ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆಯ ದೃಷ್ಟಿಯಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು, ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮಲ್ಲೇ. ಅವಾಗ ನಾನು ಹೇಳ್ಬಿಟ್ಟಿದ್ದೆ, ನನ್ನ ಸ್ಟ್ಯಾಂಡ್ನ ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವರು ಯಾರೋ ಹಮೀದ್ ಮುಷರೀಫ್ ಅವ್ರು ಏನೋ ಒಂದು ಯಾರೋ ಒಂದು ಅಲಮೀನ್ ಕಾಲೇಜ್ ಮಾರಾಟ ಅದ, ಅದಂತ ನಾ ಪುಕ್ಕಟ್ ಕೊಟ್ಟು ತಗೋದಿಲ್ಲ ಅಂತ ಹೇಳಿದ. ನಮ್ಮ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದನ್ನ ಮಾಡ್ತೀವಿ. ಆಮೇಲೆ ಈಗ ಸರ್ಕಾರ ಈ PPP ಮಾದರಿಯಲ್ಲಿ ಮಾಡಲಿಕ್ಕೆ ಏನ್ ನಿರ್ಧಾರ ಘೋಷಣೆ ಮಾಡಿದ್ರೆ ನನಗೊತ್ತೂ ಏನು ಸಂಬಂಧ ಕೊಡೋದಿಲ್ಲ. ಸರ್ಕಾರ ಇದು ಒಂದೇ ಕಡೆ ಅಲ್ಲ ಕುಲಕರ್ಣಿ ಅವರು, ನೀವಂದ್ರೆಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ಹಂಗಿಲ್ಲ, ತುಮಕೂರು ಇನ್ನು 3-4 ಜಿಲ್ಲೆಯಲ್ಲಿ PPP ಆಧಾರಿತ ಮಾಡ್ತಾ ಇದ್ದಾರೆ. ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ. ಇಲ್ಲಿ ನೋಡಿದೆ, ಓದ್ತಾ ಇದ್ದೆ ನಾನು ಈ ವೈದ್ಯಕೀಯ ಫೀಲ್ಡ್ನಾಗ ಇರೋದ್ರಿಂದ ಇವತ್ತು ನಾವು ಡೀಮ್ಡ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾವು ಸೀಟ್ ಕೊಡಕ್ ಆಗಂಗಿಲ್ಲ. ಅಫ್ಕೋರ್ಸ್ ಡೀಮ್ಡ್ ಯೂನಿವರ್ಸಿಟಿ neat ಇರ್ತದೋ, ಆಲ್ ಇಂಡಿಯಾ ಇರ್ತದ, ಆ ಸೀಟ್ಸ್ ಫೀಸು ಹೈಯರ್ ಇರ್ತಾವ. ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ 6 ಗೌರ್ಮೆಂಟ್ ಸೀಟನ್ನ ಬಡವರು ಬಡವರು ಗೌರ್ಮೆಂಟ್ ಸೀಟನ್ನ ಖಾಸಗಿ ಕಾಲೇಜ್ನವರಾಗ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ ಆಗ್ಲಿ, ಯಾರ್ಯಾರು ಬಡವರು ತೋರಿಸಿದ್ರು ಸೀಟ್ ಸಿಕ್ಕಿದಾವು ನನ್ನ ಜಿಲ್ಲೆಯಲ್ಲಿ ಕಳೆದ 7-8 ವರ್ಷದಿಂದ ನಾನು ಪ್ರತಿ ವರ್ಷ ಒಂದು 10-15 ಹುಡುಗರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದೆ. 10-15 ಲಕ್ಷ ಆಗ್ಬೋದು ಸರ್ಕಾರದಲ್ಲಿ. ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಎರಡನೇದು ಒಂದು, ನಾನು ಈಗಾಗಲೇ ಮೊನ್ನೆನೆ ಮುಖ್ಯಮಂತ್ರಿಗಳಿಗೆ ಹೇಳಿದೆ. ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು, ಶಿವಾನಂದ ಪಾಟೀಲ್ ಇದ್ರಲ್ಲಿ ಅಲ್ಲಿ ಬಿಜಾಪುರ ಹೋರಾಟ ನಡೀತದೆ, ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳ್ತಾ ಇದಾರಂತೆ. ಸಬ್ಜೆಕ್ಟ್ ಇಲ್ಲ, ಬಾಗಲಕೋಟೆ ಸಬ್ಜೆಕ್ಟ್ನಾಗ ಹೇಳಿದೆ. ಮತ್ ನಾನೇ ಎಲ್ಲೋ ಮಾಡ್ಸಿನ ಅಂತ ಹೇಳಿದ್ರು. ಇಲ್ಲ ಬ್ರದರ್, ನಾ ಅಂದಿಲ್ಲ ಅಂತ ಶಿವಾನಂದ ಪಾಟೀಲ್ ಹೇಳಿದ್ರು. ಹಂಗ ಅಂದಿಲ್ಲ, ನಿಮ್ಮ ಮ್ಯಾಗ ಅಂದಿಲ್ಲ ಅಂತ. ಆಯ್ತು ಬಿಡಿ, ಅದನ್ನ ಕೇಳಿ ಶಿವಾನಂದ ಪಾಟೀಲ್ ನಾ ಇದ್ದೀನಿ ಅವ್ರ ಜೊತೆ. ನಿಮ್ಮ ಏನು ಬೇಡಿಕೆ ಇದೆ, ತಾವೇನಿದು ಭಾವನೆಗಳಿದಾವೆ, ಎಲ್ಲ ಮಾಹಿತಿ ನನಗೂ ಅದ, ನನಗೇನೇ ಮಾಹಿತಿ ಇಲ್ಲ ಅಂತಲ್ಲ. ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಾನು ಶರಣ್ ಪ್ರಕಾಶ್ ಪಾಟೀಲ್ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದನ್ನ ಅವ್ರಿಗೆ ತಿಳಿಸುವಂತ ಕೆಲಸ ಮಾಡ್ತೀನಿ. ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕೆನೂ ಅದ. ಇದ್ರಾಗ ಬಹಳಷ್ಟು ಜನ, ಬಹುತೇಕ 90% ಜನ ಇವತ್ತು ನಿಮ್ಗೆ ಇದೊಂದು ಆಗ್ಬೇಕು ಅಂತ ನೈಜ ಕಳ್ಕಳಿಂದ ಅದಾರ. ಕೆಲವೊಬ್ರು ಅದರಿಂದ ಕುಮ್ಮಕ್ಕೂ ಅದ, ಅದನ್ನು ಕೂಡ ಹೇಳ್ತಾರೆ, ಇಲ್ಲ ಅಂತ ಹೇಳಿದ್ರು. ನನ್ಗೆ ಗೊತ್ತಿದೆ ಅವ್ರ ಹೆಸರು, ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟರು ಒಬ್ರು ನನ್ನ ಕಡೆ, ಯಾರೋ ಹಿಂದೆ ಇದು ಕೊಡಂತ ನನ್ನ ಕಡೆ ಒಂದು ಆಡಿಯೋ ಟಾಕು ಇದೆ, ಬೇಡ ನಾನು ಗೋಜಿಗೆ ಹೋಗೋದಿಲ್ಲ. ಆ ರೀತಿ ಆಗ್ಬಾರ್ದು. ಇವತ್ತಿನ ದಿವಸ ಹೋರಾಟಗಾರರು, ನೈಜ ಹೋರಾಟಗಾರರು, ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ. ನೀವು ನೈಜವಾಗಿ ಇವತ್ತು ಸರ್ಕಾರಿ ಕಾಲೇಜ್ ಆಗ್ಬೇಕಂದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು medical education minister Sharan Prakash ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ, ನಮ್ಮಲ್ಲಿ ಜಾಗ ಐತಿ, ಸರ್ಕಾರಿ ಹಾಸ್ಪಿಟಲ್ನಾಗ ಇನ್ಪೇಷಂಟ್ ಅದಾವು, ಎಲ್ಲಾ ಫೆಸಿಲಿಟೀಸ್ ಅದಾವು, ಉಳಿದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನಮ್ಮಂತೇಳಿ. ಆದ್ರೆ ಯಾರು 100 ಕೋಟಿನಾಗ ಆಗ್ತದ, ಅದು ಹಂಗಲ್ಲ ಆಗಲ್ಲ, 400-500 ಕೋಟಿ ರೂಪಾಯಿ ಬೇಕಾಗುತ್ತದ, ಅದಾಗ ಎರಡು ಮಾತಿಲ್ಲ. ಬರೀ 100 ಕೋಟಿನಾಗ ಆಗ್ತದ ಹಂಗಂತೇಳಿ ಅದನ್ನು ಕೂಡ ಮಾತಾಡಿದವರು ಇದಾರೆ. ಯಾಕಂದ್ರೆ ನಾನು ನಡೆಸಿದವ್ ನನ್ಗೆ ಗೊತ್ತಿದೆ. ನಾ ಇನ್ನೊಂದು ಬೆಂಗಳೂರಿನಾಗ ಇವತ್ತು ದಿವಸ ಮಾಡ್ತಾ ಇದೀವಲ್ಲ, ನಮಗೆ 1500 ಕೋಟಿ ರೂಪಾಯಿ ಬೇಕಾಗ್ತದೆ. ಇಲ್ಲಿ ಜಾಗ ಗೀಗ ಎಲ್ಲ ಹೋದ್ರೆ ಕೂಡ ಒಂದು 500 ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ಪ್ರತಿಯೊಂದಕ್ಕೂ ಕೂಡ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿಂದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು, ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ, ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ಮ ಭಾವನೆ ಅದ, ನಂದು ಭಾವನೆ ಅದ, ಸರ್ಕಾರಕ್ಕೆ ತಿಳಿಸ್ತೀನಿ. ಅದನ್ನ ಹೇಳಿ ಇನ್ನು ತಿಳಿಲಾರ್ದವ್ರು ಕೆಲವೊಂದು ಜನ ಇದಾರೆ. ಒಂದ್ ವೇಳೆ ಖಾಸಗಿ ಸಹಭಾಗಿತ್ವ ಕಾಲೇಜ್ ಬಂದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಕರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ. ಕುಲಕರ್ಣಿ ಇದ್ರಾಗೈತಿ. ಬಟ್ ಈಗ ನಿಮ್ಗೆ ಗೊತ್ತಿರ್ಲಿ, ಇವತ್ತು PPP ನಡ್ಕೊ ಮೈಕ ಕುಲಕರ್ಣಿ ಕೂಡ ಅಧ್ಯಕ್ಷ ಆಗಿರ್ತಾರೆ ನಮಗೆಲ್ಲ ನೀರಾವರಿ ಹೋರಾಟನಾಗ. ಇದು 200% ಸುಳ್ಳಿದು. ಇವನ್ PPPದವ್ರು ಮಾಡಿದ್ರು ಕೂಡ, ಮಾಧ್ಯಮದವ್ರು ನೀವು ನೋಡಿದಿರಿ, ಆ ಏನು ಸೀಟ್ಗಳು ಇದು ಆಗ್ತದಲ್ಲ, ಆ ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಆದಾಗ ಎಷ್ಟು ಇರ್ತದೆ, PPPದಾಗ ಅಷ್ಟೇ ಇರ್ತದೆ, ಅದ್ರಾಗ ಫರ್ಕ್ ಆಗೋದಿಲ್ಲ. ಈ ಗೌರ್ಮೆಂಟ್ ಅವ್ರಿಗೆ 15% NRI fix ಮಾಡಿದಾರೆ ಅವ್ರು. ಆಗ್ಬಾರ್ದು, ಗೌರ್ಮೆಂಟ್ ಆದಾಗ ಅಷ್ಟೇ ಇರ್ತದೆ, ಅಲ್ಲಿ ಹೆಚ್ಚಿಗೆ ಆಗಂಗಿಲ್ಲ, ಇಲ್ಲಿ ಕಡಿಮೆ ಆಗಂಗಿಲ್ಲ. ನಾ ಮೆಡಿಕಲ್ ಕಾಲೇಜ್ ನಡ್ಸೋದಿನ ಅದು ಹೇಳ್ತೀನಿ ಅದಕ್ಕೆ ಏನ್ರಿ ಅಂದ್ರ ಬರ್ದಿದ್ದನ್ನು ಹೇಳ್ತಾ ಇದೀನಿ. ಎಷ್ಟು ಮಾತುಗಳನ್ನ ಹೇಳಿ ಇವತ್ತು ನಿಮ್ಮ ಏನು ಒಂದು ಅನೇಕ ಮಾಹಿತಿಗಳು ಸದ್ಯಕ್ಕೆ ಜಾಗ ಐತಿ, ನಮ್ಮ ಹಾಸ್ಪಿಟಲ್ ಐತಿ, ಇನ್ ಪೇಷಂಟ್ ಇದಾವು, ಎಲ್ಲವೂ ಕೂಡ ಇದೆ. ಉಳಿದ ಕಾಲೇಜ್ ಮಾಡೋದಕ್ಕಿಂತ ಅರ್ಧ ಕಾಸ್ಟ್ನಾಗ ಇಲ್ಲಿ ಕಾಲೇಜ್ ಆಗ್ತೈತಿ. ಸ್ಟಾಪ್ ಆಯ್ತದ ಬರ್ತೀನಿ. ಅರ್ಧ 100ದಾಗ 100 ಕೋಟೆಗೆ ಆಗ್ತದೆ, ಕಿಕ್ಕದಲ್ಲ, ಹೌದಲ್ಲ, ಅರ್ಧ ಖರ್ಚಾಗಿತ್ತು ಸಾಕ್ತದೆ ಸಹ. ಎಲ್ಲಾನು ಮೆರಿಟ್ಸ್ ಅದಾವ ಇದರಲ್ಲಿ, ಅನೇಕ ಮೆರಿಟ್ಸ್ ಅದಾವು. ನೀವೇನು ಇವತ್ತಿನ ದಿವಸ ಇಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ, ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ನಮ್ಮ ಮೆಡಿಕಲ್ ತಲುಪಿಸಿ ನನ್ನ ಶಕ್ತಿ ಮೀರಿ ನಾನು ಕೂಡ ನಿಮ್ಮ ಪರವಾಗಿ ಈ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಸಂದೇಶ ಹೋಗಿರ್ಬೋದು. ಯಾವುದೇ ಹೋರಾಟಗಾರರು ಯಾರು ಕುಮ್ಮಕ್ಕಿನಿಂದ ಯಾರು ಹೋರಾಟ ಮಾಡಲ್ಲ.
ಹಿರಿಯರಾದಂಥ SM Patil ಗಣಿಯರವರು ಒಂದು ನನಗೆ, ನಾನು ನಿಮ್ಮನ್ನು ಉದ್ದೇಶಿಸಿ ನಾನು ಹೇಳಿ ಹೋಗಿದ್ದೀನಿ. ಆದ್ರೆ ಅವ್ರಂತಾರ ಇಲ್ಲ, ನೀವು ಹೇಳಿದಿರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಹೋರಾಟಗಾರರಿಗೆ ನಿಮ್ಮ ಭಾವನೆಗಳನ್ನ ನಾನು ಚಾಚು ತಪ್ಪದೆ ಪ್ರತಿಯೊಂದು ಶಬ್ದ ಏನು ನೀವು ಹೇಳಿದಿರಿ, ಬರೆದಿದ್ರಿ, ಇದೆಲ್ಲವನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ತಿಳಿಸ್ತೀನಿ. ಹೀಗಾಗಿ ನಿಮ್ಮ ಪರವಾಗಿ ನಾವು ಇದ್ದೀವಿ, ದಯವಿಟ್ಟು ಹೋರಾಟವನ್ನು ಕೈ ಬಿಡ್ರಿ ಅಂತೇಳಿ ವಿನಂತಿ ಮಾಡಿ ಕೇಳಪ್ಪ. SM Patil ಗಣಿಯಾರವರು ಅದಕ್ಕೆ ವಿನಂತಿಯನ್ನು ಮಾಡ್ಕೊಡಿ ಅಂತ ಇದ್ದಾರೆ. ಅದಕ್ಕೆ ನಾನು ವಿನಂತಿಯನ್ನು ಅದು ನನ್ನ ಅಂದೆ, ನಾನು ಹಂಗೆ ಹೊಟ್ಟಿದೆ, ಅವ್ರು ಗೊತ್ತ ನಮ್ಮ ಕುಲ್ಕರ್ಣಿ ಇದೆಲ್ಲ ಹೆಂಗಿರ್ತದೆ ಅಂತ. ಅದಕ್ಕೆ ಇವತ್ತು ನಿಮ್ಮ ಭಾವನೆಗಳನ್ನ ನಾನು ಸರ್ಕಾರಕ್ಕೆ ತಿಳಿಸುವಂಥದ್ದು ಪ್ರಾಮಾಣಿಕವಾಗಿ ನಾನು ತಿಳಿಸುವಂಥದ್ದು ಮಾಡ್ತೀನಿ. ಅದು ನನಗೂ ಕೂಡ ನೋವಾಗಿದೆ, ಯಾಕೆ ನನ್ನ ಹೆಸರನ್ನ ಬಳಸುವ ನೀನೆಲ್ಲ ಬಿಡು, ಯಾರು ಕೇಳೇ ಬಿಟ್ಟಿನಲ್ಲ ಓಪನ್ ಆಗಿ, ನೀ ಯಾಕೆ ಮಾತಾಡ್ತಿ?
ಬಿಡು, ಹೇಳೇ ಬಿಟ್ಟಿದ್ದೀನಿ. ಮನೆ ಕ್ಯಾಬಿನೆಟ್ ಹೋಗಿಲ್ಲ ಅದನ್ನ. ಮತ್ತೆ ಯಾಕೆ ನೀ ನನ್ನ ಗೊತ್ತ ಸ್ವಭಾವ ನಿನ್ಗೆ ಒಂದ್ ಇರ್ತದ. ನಾವು ಕಟ್ಟು ನಂದು ಏನೋ ಇಲ್ಲ, ನನಗೆ ಯಾಕೆ ಯಾರು ಕೇಳ ಬಿಡು. ಅದಕ್ಕೆ ಅಂತೇಳಿ ಅದಕ್ಕೆ ವಿನಂತಿ ಮಾಡ್ತೀವಿ. ಎಸ್ ಎಂ ಪಾಟೀಲ್ ಗಣಿಯವರು ಹೇಳಿದಾಗೆ ಅವರ ಸಲಹೆ ಕೊಟ್ಟಿದ್ದಾರೆ ಮತ್ತು ಅವ್ರ ಸಲಹೆ ನಾನು ಒಪ್ಕೊಂಡು ದಯವಿಟ್ಟು ಹೋರಾಟವನ್ನ ಕೈ ಬಿಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೋತೇನೆ ಸರ್ಕಾರದ ಪರವಾಗಿ.
ನಾವು ಹೋರಾಟ ಸಮಿತಿಯಿಂದ ಮಾನ್ಯ ಮಂತ್ರಿ ಅವರ ಹತ್ರ ಒಂದು ಮನವಿ ಮಾಡ್ಕೊತಾ ಇದೀವಿ. ನಮಗೆ ಓರಲ್ ಆಶ್ವಾಸನೆ ಬೇಕಾಗಿಲ್ಲ, ಕ್ಯಾಬಿನೆಟ್ ತೀರ್ಮಾನ ಆಗಬೇಕು. ಬಿಜಾಪುರನ ಕೈ ಬಿಟ್ಟಿದೀವಿ ನಾವು. PPP college, ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ಆದೇಶ ಬರಬೇಕು. ಅಲ್ಲಿವರೆಗೆ ನಮ್ಮ ಧರಣಿ ನಿಂದಿಸುವುದಿಲ್ಲ. ನಾವು ಧರಣಿಯನ್ನು ಶಾಂತ ರೀತಿಯಾಗಿ ಮುಂದುವರಿಸ್ತೀವಿ.